ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು ಸರ್ ನಿಮಗೆ?
Editing plus camera working, direction.
Acting ಎಲ್ಲ ಹೇಗೆ ಮಾಡಿದ್ದಾರೆ?
ರಘುನಂದ್ ತುಂಬಾ ಚೆನ್ನಾಗಿ ಮಾಡಿದಾನೆ, ವಿತ್ ಫ್ರೆಂಡು ಚೆನ್ನಾಗಿ ಮಾಡಿದಾನೆ, ಖುಷಿ ಆಯ್ತು. ಅಲ್ಟಿಮೇಟ್ ಆಗಿ ಮಾಡಿದ್ದಾನೆ.
ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು ನಿಮಗೆ?
ಆಕ್ಷನ್ ಹೊಸಬರು ಚೆನ್ನಾಗಿ ಮಾಡಿದ್ದಾರೆ. ಫಸ್ಟ್ ಸಿನಿಮಾ ಆದ್ರೂ ಭಾರಿ ಚೆನ್ನಾಗಿ ಬಂದಿದೆ.
ಇದು ಹೊಸ ಸಿನಿಮಾ, ಹೊಸೊಬ್ರಾದ್ರೂ ಸಿನಿಮಾ ಆದ್ರು ಕಂಟೆಂಟ್ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಮಾಡ್ತಿದ್ದಾರೆ.
ಸೂಪರ್ ಆಗಿದೆ, ಚೆನ್ನಾಗಿದೆ. ಸೆಕೆಂಡ್ ಹಾಫ್ ಅಲ್ಲಿ ಇನ್ನೂ ಸ್ವಲ್ಪ ಚೆನ್ನಾಗಿ ಬೇಕಾಯ್ತು. ಹಳ್ಳಿನ ಸೊಗಡು ಇವಾಗ ಪ್ರಜಾಪ್ರಭುತ್ವದ ಬಗ್ಗೆ ಎತ್ತು ತೋರಿಸಿದ್ದಾರೆ. ಚೆನ್ನಾಗಿ ಬಂದೈತೆ ಸರ್ ಫಿಲ್ಮ್.
ಸರ್, ಹೇಗೆ ಅನಿಸ್ತು ನಿಮಗೆ ಸಿನಿಮಾ?
ನೋಡುವಂಥ ಫಿಲಮ್ಮು ಸೂಪರ್ ಆಗಿದೆ. ಇವತ್ತು ಮಾಸ್ ಇದೆ, ಪೊಲಿಟಿಕಲ್ ಇದೆ. ಎಲ್ಲರೂ ನಾವು ಫ್ಯಾಮಿಲಿ ಸಮೇತ ಇವತ್ತು ಸಹ ಒಳ್ಳೆ ಸಾಹಿತ್ಯ ಇದೆ, ನೋಡ್ಬೋದು ಸರ್.
Thank you.
ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು ಮೂವಿ?
ಏನಿಲ್ಲ, ಫ್ಯಾಮಿಲಿ ಎಲ್ಲ ಕುತ್ಕೊಂಡು ನೋಡ್ಬೋದು, ಚೆನ್ನಾಗಿದೆ.
ಜನ ಆಕ್ಟಿಂಗ್ ಎಲ್ಲ ಹೇಗೆ ಮಾಡಿದ್ದಾರೆ?
ಪರವಾಗಿಲ್ಲ, ಎಲ್ಲ ಚೆನ್ನಾಗಿದೆ, ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ. ಕ್ಲೈಮ್ಯಾಕ್ಸ್ ತುಂಬಾ ಚೆನ್ನಾಗಿದೆ.
Thank you sir. ಹೇಗೆ ಅನಿಸ್ತು?
ಚೆನ್ನಾಗಿದೆ.
ಬ್ರದರ್, ಹೇಗಿತ್ತು ಸಿನಿಮಾ?
ಚೆನ್ನಾಗಿತ್ತು.
ಏನ್ ಇಷ್ಟ ಆಯ್ತು ನಿಮ್ಗೆ?
ಬ್ರೋ, ನನ್ಗೆ ಹೀರೋದು ಫೈಟ್ಸ್ ಇಷ್ಟ ಆಯ್ತು. ಬಟ್ ಹೀರೋಯಿನ್ ಇನ್ನೊಂದ್ ಸ್ವಲ್ಪ ಫ್ರೆಂಡ್ಸ್ ಇರ್ಬೇಕು ಅಂತ ನಾನು ಅನ್ಕೊಂಡೆ. ಬಟ್ ಹೀರೋಗೆ ಅಷ್ಟು ಜನ ಫ್ರೆಂಡ್ಸ್ ಇದ್ದು ಹೀರೋಯಿನ್ ಒಬ್ಬರೇ ಇದ್ದಿದ್ದೇನೋ ಇಷ್ಟ ಆಗಿಲ್ಲ. ಬಟ್
ಹೀರೋಯಿನ್ಗೆ ಒಬ್ರು ಫ್ರೆಂಡ್ ಕೊಟ್ಟಿದ್ದು ಬೇಜಾರಾಗಿದೆ.
ಇಲ್ಲ, ಹೀರೋಯಿನ್ ಜೊತೆ ಇನ್ನೊಂದ್ ನಾಲ್ಕು ಜನ ಫ್ರೆಂಡ್ಸ್ ಇರ್ಬೇಕಿತ್ತು. ಬರೀ ಹುಡುಗಿರಿಲ್ಲ ಇಲ್ಲ ಅಂತ ಬರೀ ಹುಡುಗರು ಕೊಟ್ಟಿದ್ದಾರೆ ಅಂತ. ಸೊ ಚೆನ್ನಾಗಿದೆ ಮೂವಿ.
Thank you sir.
ಚೆನ್ನಾಗಿದೆ, ಚೆನ್ನಾಗಿದೆ, ನಿಜವಾಗ್ಲೂ ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು ನಿಮ್ಗೆ?
ಓವರ್ ಆಲ್ ಮೇಕಿಂಗ್ ಚೆನ್ನಾಗಿದೆ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಹೊಸಬ್ರು ಬಹಳ ಒಳ್ಳೆ ಪ್ರಯತ್ನ ಮಾಡಿದ್ದಾರೆ.
Thank you sir. ಹೇಗಿತ್ತು ಸಿನಿಮಾ?
ಸಖತ್ತಾಗಿದೆ.
ಏನ್ ಇಷ್ಟ ಆಯ್ತು ಸರ್?
ಕಂಟೆಂಟ್ ಚೆನ್ನಾಗಿದೆ, ಕಂಟೆಂಟ್ ಇಷ್ಟ ಆಯ್ತು.
ಆಕ್ಟಿಂಗ್ ಎಲ್ಲ ಹೇಗೆ ಮಾಡಿದ್ದಾರೆ?
ಆಕ್ಟಿಂಗ್ ಹೊಸಬ್ರಾದ್ರೂ ಚೆನ್ನಾಗಿ ಮಾಡಿದ್ರೆ ಚೆನ್ನಾಗಿ ಬರುತ್ತೆ. Thank you.
Cinema.
Movie ಮಾತ್ರ ಸಖತ್ತಾಗಿದೆ ಅಂತ ಹೇಳ್ಬೋದು. ಹಾಗೆ ಲೈಕ್ ಇದು ಫ್ಯಾಮಿಲಿ ಓರಿಯೆಂಟೆಡ್ ಮತ್ತೆ ಎಲ್ಲಾನು ಲೈಕ್ ಪೊಲಿಟಿಷಿಯನ್ಸ್ ಆಗಿರ್ಲಿ, ಎಲ್ಲರೂ ಹೇಗಿರ್ತಾರೆ ಅಂತ ತಿಳ್ಕೊಳ್ಳೋದಕ್ಕೆ ಇದೊಂದು ಒಳ್ಳೆ ಮೂವಿ. ಹಾಗೆ ಎಲ್ಲರೂ ಫ್ಯಾಮಿಲಿ ಎಲ್ಲರೂ ಬಂದು ನೋಡ್ಬೋದು ಅಂತ ಹೇಳ್ಬೋದು. ಎಲ್ಲರೂ ಹೊಸ ಹೊಸಬ್ರು ಇರೋದ್ರಿಂದ ಸೊ ಇನ್ನೂ ಒಳ್ಳೆ ಒಳ್ಳೆ ಮೂವಿ ತೆಗಿಬೋದು ಅವರು. ಸೊ ನೋಡ್ಬೋದು ಎಲ್ಲರೂ. Thank you.
Ma'am, ನಿಮ್ಗೆ ಇಷ್ಟ ಆಯ್ತು ಮೂವಿ?
ಎಲ್ಲ ಸೀನ್ ಇಷ್ಟ ಇದೆ. ಪ್ರೆಸೆಂಟ್ ಅಲ್ಲಿ ನಡೀತಿರೋದನ್ನೇ ತೋರಿಸ್ತಾ ಇದ್ದಾರೆ. ಸೊ ಪ್ರೆಸೆಂಟ್ ಅಲ್ಲಿ ಪೊಲಿಟಿಕಲ್ ಹೆಂಗಿದೆ, ಮತ್ತೆ ಮೀಡಿಯಾದವ್ರು ಹೆಂಗ್ ಸಪೋರ್ಟ್ ಮಾಡ್ಬೇಕು ಅನ್ನೋದು ತೋರಿಸಿದ್ದಾರೆ. ಚೆನ್ನಾಗಿದೆ, ನೈಸ್.
ಆಕ್ಟಿಂಗ್ ಎಲ್ಲ ಹೇಗೆ ಮಾಡಿದ್ದಾರೆ?
ಚೆನ್ನಾಗಿ ಮಾಡಿದೆ. ಹೊಸಬ ಹೀರೋ ಆದ್ರೂ ಚಂದ ಮಾಡಿದ್ದಾರೆ.
ಸ್ಟೋರಿ ಲೈನ್ ಹೇಗಿದೆ? ಸ್ಟೋರಿ ಎಲ್ಲ ಹೇಗಿದೆ?
ಹಾ, ಫ್ಯಾಮಿಲಿ ಓರಿಯೆಂಟೆಡ್ ಮೂವಿ ಇದೆ. ಎಲ್ಲ ಕೂತ್ ನೋಡೋ ಅಂತ ಸಿನಿಮಾ. ಇನ್ನ ಬರ್ಲಿ movies.
Thank you so much sir. ಹೇಗಿತ್ತು ಸಿನಿಮಾ?
ಮೂವಿ ತುಂಬಾ ಚೆನ್ನಾಗಿದೆ. ಆಕ್ಚುಲಿ ಇದರದ್ದು ಒಂದು ಟೀಸರ್ ಆಗಿ ಮತ್ತೆ ಟೈಟಲ್ ಇದೆಲ್ಲ ನಮ್ಮ ಹೊಸಕೋಟೆಯಲ್ಲಿ ಪ್ರೈವೇಟ್ ಥಿಯೇಟರ್ ಇದೆ, ಅಲ್ಲೇ ರಿಲೀಸ್ ಮಾಡಿರೋದು. ಮೂವಿ ತುಂಬಾ ಚೆನ್ನಾಗಿ ಬಂದಿದೆ. ಹೀರೋ ಹೊಸಬ್ರು ಅಂತ ಹೇಳಕ್ಕಾಗಲ್ಲ, ತುಂಬಾ ಆಕ್ಟಿಂಗ್ ಸ್ಕಿಲ್ಸ್ ಆಗಲಿ, ಅವರ ಡ್ಯಾನ್ಸ್ ಎಕ್ಸ್ಪ್ರೆಷನ್ಸ್ ಎಲ್ಲ ಚೆನ್ನಾಗಿ ಬಂದಿದೆ. ತುಂಬಾ ಇಷ್ಟ ಆಯ್ತು.
Thank you sir.
Thank you, thank you.
ಎಲ್ಲರಿಗೂ ನಮಸ್ಕಾರ, ನಾನು ನಾಗರಾಜ್ ಬೈಂದೂರ್. ಸಿನಿಮಾ ಚೆನ್ನಾಗಿದೆ.
ಹೇಳಿ.
ಸಿನಿಮಾ ಚೆನ್ನಾಗಿದೆ, ರೋಣ ಅಂತ ಸಿನಿಮಾ. ಇವತ್ತು ಪ್ರೀಮಿಯರ್ ಶೋ ಬಂದಿದ್ದೀವಿ. ಎಲ್ಲ ಕನ್ನಡ ಆಡಿಯನ್ಸ್ ದಯವಿಟ್ಟು ಸಿನಿಮಾ ಬಂದು ನೋಡಿ, ಥಿಯೇಟ್ರಲ್ಲಿ ಬಂದು ನೋಡಿ, ಎಂಜಾಯ್ ಮಾಡಿ, ಚೆನ್ನಾಗಿದೆ.
Thank you.